ಏನಣ್ಣ ಕಷ್ಟ ಈ ಕಷ್ಟ, ಜೋಳ ಬೆಳೆಯೋದು ಬಿಟ್ಟು ಬೆಳೆಯೋದು ಕಷ್ಟ ಇಲ್ಲ ಅಣ್ಣ, ಹೊರೋದು ಕಷ್ಟ. ಇಲ್ಲ ಅಣ್ಣ, ಇಲ್ಲಿ ನಮ್ಮ ಕಷ್ಟಗಳ ರೈತರಿಗೆ ಎಷ್ಟು ಕಷ್ಟ ಅಂತ ಗೊತ್ತಾಯ್ತದೆ. ನೋಡೋಣ, ಇಲ್ಲಿ ಈಸಿಯಾಗಿ ದುಡ್ಡು ಬರ್ತದೆ ಅನ್ಕೋತೀವಿ, ಅಷ್ಟು ಸುಲಭದ ಮಾತಲ್ಲ. ರೈತ ಅಂದಮೇಲೆ ಎಲ್ಲ ಕೆಲಸ ಮಾಡೋಕ್ಕೂ ರೆಡಿ ಇರಬೇಕು. ಚಿಕ್ಕಪ್ಪ, ರೈತ ಅಂದಮೇಲೆ ಎಲ್ಲನೂ ರೆಡಿ ಮಾಡಬೇಕು. ಹಾಂ ಹಾಂ ಹಾಂ, ಇಲ್ಲ ಇಲ್ಲ, ಲೇಟು.
ಇನ್ನೂ ಮುರ್ದಿಲ್ಲ ಅಕ್ಕಿ ನಾವು, ಇನ್ನೂ ಸುಮಾರು ಅದ.
ನೋಡಿ, ಜೋಳ ಹೊಡೆದ್ಬಿಟ್ಟು ಹೋಯ್ತಾ ಇದೆ ಮಿಷಿನು.
ಒಳ್ಳೆ ದುಡ್ಡು ಇವ್ರಿಗೆ.
ಹಾಂ.
ಒಳ್ಳೆ ದುಡ್ಡು.
ಒಳ್ಳೆ ದುಡ್ಡು ಅಂದರೆ ಇನ್ನೇನಪ್ಪ, ಕಷ್ಟಪಡದೆ ದುಡ್ಡು ಬಂದವ.
ಒಂದು ದಿನಕ್ಕೆ ಒಂದು 4,000 5,000 ಗುಡ್ಡ ಹೊಡೆದ್ಬಿಟ್ರೆ ಒಂದು ಐದಾರು ಗುಡ್ಡನ ಒಂದೊಂದು ಸಾವಿರ 2,000 ರೂಪಾಯಿ ತಗೋತಾರೆ.
ಅಯ್ಯೋ, ಯಾರು ಬೇಕು ಚಿಕ್ಕಪ್ಪ ಈ ಕಷ್ಟ? ಅಯ್ಯಪ್ಪ.
ಮುಂದ್ಲರ್ಸಕ್ಕೂ ಮಾಡವ.
ಏ, ಮಾಡಲೇಬೇಕು. ಇಪ್ಪಟ್ಟಿ ಕಷ್ಟ ಅಂತ ಗೊತ್ತಾದ್ಮೇಲೆ ಮಾಡಲೇಬೇಕಲ್ಲ. ದುಡ್ಡು ಬತ್ತ ಅಂದ್ರೆ ಕಷ್ಟಪಡದೆ ಇನ್ನೇನು ಚಿಕ್ಕಪ್ಪ?
ಏ ಸತ್ತ ಶುರು ಇದು ಮಾಡ್ಸಲ್ಲ ನೀವು, ಸುಮ್ಮೀರಿ ಸತ್ತ.
ಹಾಂ.
ಆಗಲ್ಲ ಸುಮ್ನೆ.
ನೀ ಬರಬೇಡ, ಮನೇಲಿರಮ್ಮಿ.
ಮಾಡ್ದವಾಗ.
ಒಂದೇ ವರ್ಷಕ್ಕೆ ಆಮೇಲೆ ಆಯ್ತಾ?
ಹಾಂ.